ಈಗ ನನ್ನ ಹೆಸರು ಸಂದೀಪ್ ಚಕ್ರವರ್ತಿ ಅಂತೇಳಿ. ನಾನು ವಕೀಲನಾಗಿ ಇದೇ ನಮ್ಮ ಚಿಕ್ಕಬಳ್ಳಾಪುರದ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಈಗ ವಿಷಯ ಏನಂತ ಹೇಳಿದರೆ, Honourable Ministry of Law and Justice ಅವರೇನು ನೂತನವಾದಂಥ ಒಂದು Draft Amendment Bill 2025 pertaining to Advocates Act ಏನು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಹೊಸ ಡ್ರಾಫ್ಟಲ್ಲಿ ಇರ್ತಕ್ಕಂಥ ಕೆಲವು ವಿಚಾರಗಳಿಗೆ ನಾವು ಅದರಲ್ಲಿ ಗೊಂದಲಗಳು ಇರೋದರಿಂದ ಅದು ಒಂದು ರೀತಿ ಅಬ್ಜೆಕ್ಷನ್ ಇರೋ ರೀತಿಯಲ್ಲಿ ಕಾಣ್ತಾ ಇದ್ದಾವೆ. ಈಗ ಉದಾಹರಣೆಗೆ Section 4 sub clause 1 sub clause D, ಅದನ್ನು they wanted to introduce this new section. ಅದು ಏನು ಹೇಳುತ್ತೆ ನಿಮಗೆ ಹೊಸ ಸೆಕ್ಷನ್ ಅಂತ ಹೇಳಿದರೆ, the Honourable Central Government can nominate at least three members to the Bar Council of India ಅಂತೇಳಿ ಒಂದು ಡ್ರಾಫ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು Bar Council of India, it is actually self regulatory body, statutory body ಅದು. ಸೊ ಅವ್ರದ್ದೇ ಆದಂಥ ಒಂದು ಕಾನೂನುಗಳಿರ್ತವೆ. ಸೊ ಅವ್ರದ್ದೇ ಆದಂಥ ಒಂದು ಆ ಇಂಡಿಪೆಂಡೆನ್ಸ್ ಅನ್ನುವಂಥದ್ದು ಏನಿದೆ, ಇನ್ಫ್ಯಾಕ್ಟ್ ಹೇಳ್ಬೇಕಂತ ಹೇಳಿದರೆ judiciary is independent. ಸಂವಿಧಾನದಲ್ಲೂ ಅದೇ ಇದೆ, ಕಾನ್ಸ್ಟಿಟ್ಯೂಷನಲ್ಲಿ we call it as a independent judiciary ಅಂತೇಳಿ. ಅದೇ ಒಂದು ಇದರಲ್ಲಿ ನಾವು ಫಂಕ್ಷನ್ ಹಾಕ್ಕೊಂಡು ಬಂದಿರತಕ್ಕಂಥದ್ದು. ಈಗ ಹೊಸದಾಗಿ ತ್ರೀ ಮೆಂಬರ್ಸನ್ನು ಏನು ನಾಮಿನೇಟ್ ಮಾಡುವಂಥ ಒಂದು ವಿಚಾರ ಇದೆ, ಅದು ಎಲ್ಲೋ ಒಂದು ಕಡೆ ಅಂಥ ಒಂದು ಸನ್ನಿವೇಶ ಈಗ ಏನು ಉದ್ಭವ ಆಗಿದೆ ಅನ್ನುವಂಥದ್ದು ಒಂದು ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಅಂದರೆ ವಕೀಲರ ಸಮೂಹಕ್ಕೆ ಮತ್ತು ವಕೀಲರಿಗೆಲ್ಲನೂ ಕಾಡ್ತಾ ಇದೆ. ಸೊ ಇದು ಈ ಒಂದು ಪ್ರಾವಿಷನ್ ಬಗ್ಗೆ ಬಾರ್ ಕೌನ್ಸಿಲ್ ಅವರ ಜೊತೆ ಒಂದು ವಿಸ್ತೃತವಾದಂಥ ಒಂದು ಚರ್ಚೆ ಆಗಲಿ ಅಥವಾ ಡಿಸ್ಕಷನ್ ಆಗಲಿ ಇದುವರೆಗೂ ಆಗಿಲ್ಲ ಅಂಥೇಳಿ ಕಾಣ್ತದೆ. ಮತ್ತು next section 49B. So ಅದರ ಪ್ರಕಾರ powers of central government to issue directions. Directions ಯಾರಿಗೆ? ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ. ನಾನು ಈಗ ಹೇಳ್ದಂಗೆ it is an statutory body, self regulatory body, autonomous body, Bar Council of India ಅನ್ನುವಂಥದ್ದು. ಈಗ ನೀವು ಡೈರೆಕ್ಷನ್ಸ್ ಅಂತೇಳಿ ಹೇಳ್ತಾ ಇದ್ದೀರಿ. ಓಕೆ, ಕೆಲವೊಂದು ಒಳ್ಳೆ ಡೈರೆಕ್ಷನ್ಸ್ ಇದ್ದರೆ ಸಮಾಜಮುಖಿ ಅಥವಾ ಸಮಾಜಕ್ಕೆ ಒಳ್ಳೆ ರೀತಿ ಡೆವಲಪ್ಮೆಂಟ್ ಆಗುವಂಥ ಒಂದು ಸಂದರ್ಭ ಇದ್ದರೆ ಡೆಫಿನೆಟ್ಟಾಗಿ we will welcome such directions. ಆದರೆ ಇಲ್ಲಿ ಒಂದು ಪದವನ್ನು ಬಳಸ್ತಾ ಇದ್ದಾರೆ, the directions is binding upon the Bar Council of India ಅಂತೇಳಿ. ಸೊ ಅದು it is a kind of ಅದು ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. It is very near to imposition ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು it is very close to draconian kind of idea ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಇನ್ನೂ ಒಂದು ಪ್ರಾವಿಷನ್ಸೂ ಇದೆ. ಅದು ಏನಂತ ಹೇಳಿದರೆ section 26C and D, ಅದು ಪರ್ಟೈನಿಂಗ್ ಟು ಪ್ರೊಟೆಸ್ಟ್. ಈಗ ಜನರಲ್ ಆಗಿ ತಾವೆಲ್ಲ ನೋಡಿರ್ತೀರಿ, ವಕೀಲರು ಪ್ರೊಟೆಸ್ಟ್ ಮಾಡೋವಂಥದ್ದು, ಬಾಯ್ಕಾಟ್ ಮಾಡುವಂಥದ್ದು, ಪ್ರೊಸೀಡಿಂಗ್ಸಿಂದ ದೂರ ಉಳಿಯುವಂಥದ್ದು, ಇವೆಲ್ಲ ಸಾಧಾರಣವಾಗಿ ನೋಡಿರ್ತೀರಿ. ಆದರೆ ಯಾರೂ ಕೂಡ ಮುಖ್ಯವಾದಂಥ ಒಂದು ಉದ್ದೇಶ ಅಥವಾ ಒಂದು ಬಲವಾದಂಥ ಒಂದು ಕಾರಣ ಇಲ್ದಿರ ಯಾರೂ ಕೂಡ ಕೋರ್ಟು ಕಲಾಪಗಳನ್ನು ಬಿಟ್ಟು, ಕರ್ತವ್ಯವನ್ನು ಬಿಟ್ಟು ಯಾರೂ ಕೂಡ ಬಂದು ಪ್ರೊಟೆಸ್ಟ್ ಮಾಡುವಂಥ ಒಂದು ಸಂದರ್ಭ ಇಲ್ಲ. ನಾವು ಸ್ವಾತಂತ್ರ್ಯವಾಗಿ we can express our own views in a peaceful manner. ಅದು ಈಗ ಸಮಾಜದಲ್ಲಿ ಲಾ ಆ್ಯಂಡ್ ಆರ್ಡರ್ ಮತ್ತು ಕಾನೂನನ್ನು ಎತ್ತಿ ಎತ್ತಿ ಹಿಡಿಯುವಂಥ ಒಂದು ಮಹೋನ್ನತವಾದಂಥ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದ್ದೇ ಇದೆ. ಈಗ ನೀವು ಉದಾಹರಣೆ ತಗೊಂಡ್ರೆ, ಫ್ರೀಡಮ್ ಮೂವ್ಮೆಂಟಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಒಂದು ನಿಟ್ಟಿನಲ್ಲಿ ವಕೀಲರ ಪಾತ್ರ ಬಹು ಮುಖ್ಯವಾದಂಥ ಒಂದು ಪಾತ್ರ ಆಗಿದೆ. ಹಾಗಾಗಿ ಗೊತ್ತಿಲ್ಲ, ಈ ಒಂದು ಸಡನ್ ಡೆವಲಪ್ಮೆಂಟು ಯಾಕೆ ಯಾಕೆ ಆಗ್ತಾಯಿದೆ ಅಂತೇಳಿ ಗೊತ್ತಿಲ್ಲ. ಸೊ ಹಾಗಾಗಿ we are regulated through Bar Council of India, number one. Number two, State Bar Council in respective states. ಅವ್ರ ಕೆಳಗಡೆ ನಾವೆಲ್ಲ ಬರ್ತೀವಿ. ಅವರ ಒಂದು ಡೈರೆಕ್ಷನ್ಸ್ಗೆ we are eagerly waiting. ಇದು ನಿಮ್ಮ ಮೂಲಕ ನಾವು in a most respected and humble manner ನಾನು ಮನವಿಯನ್ನು ಮಾಡ್ಕೊತೀನಿ. ಕೂಡಲೇ ಈ ಒಂದು ಏನು ಪ್ರಪೋಸ್ಡ್ ಅಮೆಂಡ್ಮೆಂಟ್ ಡ್ರಾಫ್ಟ್ ಇದೆಯಲ್ಲ, it cannot be accepted. ಇದ್ರ ಬಗ್ಗೆ ವಿಸ್ತೃತವಾದಂಥ ಒಂದು ಚರ್ಚೆ ಆಗಬೇಕು. ಬಾರ್ ಕೌನ್ಸಿಲ್ ಅವ್ರಿಗೂ ಕೂಡ ಅವರ ಒಂದು ಒಪಿನಿಯನ್ ಕೂಡ ತಗೊಳ್ಬೇಕಾಗ್ತದೆ. ಮತ್ತು ಲೀಗಲ್ ಲ್ಯೂಮಿನರೀಸ್ ಮತ್ತು ಎಲ್ಲ ಲೀಗಲ್ ಎಕ್ಸ್ಪರ್ಟ್ಸನ್ನು ಕೂಡ ಕನ್ಸಲ್ಟ್ ಮಾಡಿ ತದನಂತರ ಇದನ್ನು ಮುಂದೆ ನಡ್ಸ್ಕೊಂಡು ಹೋಗುವಂಥದ್ದು ಸೂಕ್ತ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಕಳಕಳಿಯಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ಮತ್ತು ತಮ್ಮ ಗಮನಕ್ಕೆ ತರುವಂಥ ಒಂದು ಕೆಲಸ ಕೂಡ ಮಾಡ ಬಯಸ್ತೇನೆ. ಈಗ ಅದರ ಜೊತೆಗೆ, in fact, they wanted to change rules into regulations ಅಂತೇಳಿ ರೂಲ್ಸನ್ನು ತೆಗೆದು ರೆಗ್ಯುಲೇಷನ್ಸ್ ಅನ್ನುವಂಥ ಒಂದು ಪದವನ್ನು ಯೂಸ್ ಮಾಡ್ತಾ ಇದ್ದಾರೆ. ಹಂಗಂತೇಳಿ this is not a simple matter. ಇದು ಎಲ್ಲ ಥ್ರೂಔಟ್ ಕಂಟ್ರಿ ನಮ್ಮ ಪ್ರೊಫೆಷನ್ ಪ್ರೊಫೆಷನ್ ಮೇಲೆ ಇಂಪ್ಯಾಕ್ಟ್ ಆಗುವಂಥ ಒಂದು ಬಹುಮುಖ್ಯವಾದಂಥ ಒಂದು ವಿಚಾರ. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ sir. We are in independent judiciary. ಈಗ ಜುಡಿಷಿಯರಿ ಅನ್ನೋದೇ ಒಂದು ಇಂಡಿಪೆಂಡೆಂಟ್ ವಿಂಗ್ ಅದು. ಸೊ ಏನು ನಮ್ಮ ಡೆಮೋಕ್ರಸಿಯಲ್ಲಿ ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟಲ್ಲಿ ಈ ಭಾಗಗಳು ಏನಿದೆ, ಲೆಜಿಸ್ಲೇಚರ್, ಜುಡಿಷಿಯರಿ ಆ್ಯಂಡ್ ಎಕ್ಸಿಕ್ಯೂಟಿವ್, ಎಲ್ಲ ಒಂದು ಕಡೆ ನಮ್ಮ ಜುಡಿಷಿಯರಿ ಅನ್ನುವಂಥದ್ದು ಅದು it is an independent body. ಈಗ ನಮಗೆ ಹೈಯೆಸ್ಟ್ ಬಾಡಿ ಅಂತೇಳಿದ್ರೆ Supreme Court of India number 1, number 2 respective state high courts ಇದೆ, ಹಾಗೆಯೇ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಇದೆ, ತದನಂತರ State Bar Council of India ಇದೆ. ಸೊ ಇವ್ರದ್ದೇ ಓನ್ ಪ್ರೊಸೀಡಿಂಗ್ಸ್ ಆ್ಯಂಡ್ ಪ್ರೊಸೀಜರ್ಸೇ ಇರ್ತದೆ. ಈಗ all of a sudden Bar Council of ಇಂಡಿಯಾಗೆ ನಾಮಿನೇಟ್ ಮಾಡುವಂಥ ಒಂದು ವಿಚಾರ ಉದ್ಭವ ಆಗುವಂಥ ಒಂದು ಸನ್ನಿವೇಶ ಏನು ಬಂದಿದೆ ಅನ್ನುವಂಥದ್ದು ನನಗೆ ನನ್ನ ಮನಸ್ಸಲ್ಲಿ ಕಾಡ್ತಾ ಇರತಕ್ಕಂಥ ಒಂದು ವಿಚಾರ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ ಸರ್.